Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮನೆಯಿಂದ ಮನೆಗೆ, ಮನುಷ್ಯನಿಂದ ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಸಹಜವಾಗೇ ಇರುತ್ತೆ. ಆ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದು, ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಮಾರ್ಗಗಳು ಗೊತ್ತಾಗಿರೋದಿಲ್ಲ. ಕೆಲವೊಂದು ಸಾರಿ ಎಷ್ಟು ಇದನ್ನು ಮಾಡೋಕ್ಕೋದ್ರೆ ಇನ್ನೊಂದು ಸಮಸ್ಯೆ, ಈ ಪರಿಹಾರ ಮಾಡ್ತೀವಿ ಅಂದರೆ ಇನ್ನೊಂದು ಸಮಸ್ಯೆ, ಯಾವುದು ಮಾಡೋದು ಬೇಡಪ್ಪ, ಸುಮ್ಮನೆ ಇದ್ಬಿಡೋಣ ಅಂತ ಒಂದೊಂದು ಸಾರಿ ನಮ್ಗೆ ಅನಿಸ್ಬಿಡುತ್ತೆ. ದೇವರು ನಮಗೆ ಕರುಣೆ ತೋರಿಸಲ್ಲ, ಆಶೀರ್ವಾದ ಕೊಡಲ್ಲ ಅಂತಂದ್ಬಿಟ್ಟು ಯಾವುದು ದೇವರೇ ಇಲ್ಲ ಅಂತ ಕೂಡ ಅಂದ್ಕೊಂಡ್ಬಿಡ್ತೀವಿ ಒಂದೊಂದು ಸಾರಿ. ಯಾಕಂದರೆ ಆ ಸಮಸ್ಯೆಗಳು ಆ ರೀತಿ ಇದ್ದಾಗ ನಮಗೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ತೀರಿಸ್ಕೊಳ್ಳೋದಕ್ಕೆ ಅಂತಲೇ ಈ ತಿಥಿ ವಾರಗಳು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸಮಯ ಅನ್ನೋದು ಕೂಡ ನಮಗೆ ಒಂದೊಂದು ಸಾರಿ ಆ ಸಮಯ ಅನ್ನೋದು ಬಹಳ ಮುಖ್ಯನೇ. ಯಾಕಂದರೆ ಬುಧವಾರ ಗಣಪತಿಯನ್ನು ಪೂಜಿಸುವಂಥ ದಿನ. ಆ ದಿನ ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಯಾವುದೇ ಕೆಲಸ ವಿಘ್ನ ಬಾರದೇ ಇರಲಿ ಅಂತಂದ್ಬಿಟ್ಟು ಸ್ವಾಮಿಯನ್ನು ಆರಾಧನೆ ಮಾಡ್ತೀವಿ, ಅದು ನಿಜ. ಆದರೆ ಎಲ್ರಿಗೂ ಕೂಡ ಪ್ರತಿಯೊಂದು ದಿನವೂ ಒಂದೊಂದು ದೇವರನ್ನು ಪೂಜೆ ಮಾಡ್ಕೊಳ್ಳೋದಕ್ಕೆ ನಮಗೆ ಸಮಯ ಅನ್ನೋದು ಇರೋದಿಲ್ಲ. ಕೆಲಸಕ್ಕೆ ಹೋಗಲೇಬೇಕು, ದುಡಿಮೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ನಮ್ಮ ಜವಾಬ್ದಾರಿಗಳು ಕೂಡ ಅದೇ ರೀತಿ ಇದೆ. ಏನು ಮಾಡ್ಕೊಳ್ಬೇಕು ನೋಡಿ, ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂದಾಗ ನಾವು ಕೆಲಸ ಮಾಡುವ ಜಾಗದಲ್ಲೇ ಸ್ವಾಮಿಯನ್ನು ಆರಾಧನೆ ಮಾಡಬಹುದು. ಯಾಕಂದರೆ ಕಾಯಕವೇ ಕೈಲಾಸ, ಇದು ನಿಜ ಸ್ನೇಹಿತರೆ. ಯಾರೋ ಮನೆಯಲ್ಲಿ ಇರ್ತಾರೆ ನೋಡಿ, ಅವರು ಪಾಪ ಮನೆ ಕೆಲಸ ಇದು ಅದು ಅಂತ ನೋಡ್ಕೊಂಡಿದ್ದೆ, ಅವರು ಕೂಡ ದೇವ್ರ ಮೇಲೆ ನಂಬಿಕೆಯಿಂದ ಪೂಜೆಗಳನ್ನು ಮಾಡ್ಕೊಳ್ತಾರೆ. ಅಂದರೆ ಅದು ಅವರವರ ಸಮಯಕ್ಕೆ ಅನುಗುಣವಾಗಿ ಆ ಒಂದು ಪರಿಹಾರಗಳು, ಪೂಜೆಗಳು ಮಾಡಿಕೊಳ್ಳುವಂಥದ್ದು. ನಾವು ಪೂಜೆನೇ ಮಾಡ್ಕೊಂಡಿಲ್ಲ ಅಂದರೆ ದೇವರು ನಮಗೆಲ್ಲೂ ಒಳ್ಳೆಯದು ಮಾಡ್ತಾನೆ ಅನ್ನೋದು ಕೆಲವೊಬ್ಬರ ಒಂದು ಅನಿಸಿಕೆ ಆಗಿರುತ್ತೆ. ಆ ಥರ ಯಾವುದೂ ಇರೋದಿಲ್ಲ. ಬೆಳಗ್ಗೆನೇ ನಾವು ಬೇಗ ಕೆಲಸಕ್ಕೆ ಹೋಗಬೇಕು, ಮನೆಯಲ್ಲಿ ಮಾಡಿ ಓಡಬೇಕು, ಮತ್ತೆ ರಾತ್ರಿ ಆಗುತ್ತೆ ಬಂದು ಮತ್ತೆ ಮನೆ ಕೆಲಸ, ಇನ್ನು ಎಲ್ಲಕ್ಕ ನಾವು ಕೆಲಸದ ಜೊತೆ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು ಅನ್ನೋದು ಕೆಲವೊಬ್ಬರಿಗೆ ಅನಿಸಿಕೆ. ಅದು ತಪ್ಪು ಕೂಡ ಅಲ್ಲ. ಆದರೆ ತಪ್ಪದೆ ಈ ಪರಿಹಾರವನ್ನು, ಈಗ ತಿಳಿಸುವಂಥ ಪರಿಹಾರ ಮಾತ್ರ ತುಂಬಾ ಎಫೆಕ್ಟ್ ಇರುವಂಥದ್ದು ಸ್ನೇಹಿತರೆ. ಎಲ್ರಿಗೂ ಕೂಡ ಒಂದೇ ಪರಿಹಾರ ಸೂಕ್ತವಾಗಿ ಇರೋದಿಲ್ಲ. ಕೆಲವೊಂದು ಪರಿಹಾರಗಳು ಕೆಲವೊಬ್ಬರಿಗೆ ಅಂತಲೇ ಇರುತ್ತೆ. ಮಾಡಿದ ತಕ್ಷಣ ಬೇಗನೆ ನಮಗೆ ಅದರಲ್ಲಿ ತುಂಬ ಬದಲಾವಣೆಗಳು, ಆ ಚೇಂಜಸ್ ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಕೆಲವೊಬ್ಬರಿಗೆ ಎಷ್ಟೇ ಮಾಡಿಕೊಂಡ್ರೂ ಕೂಡ ಏನೂ ಒಂದು ಅದರಿಂದ ಉಪಯೋಗ ಆಗೋದಿಲ್ಲ ಅನಿಸ್ಬಿಡುತ್ತೆ. ಆದರೆ ತಪ್ಪದೆ ನಾವು ಈಗ ಹೇಳುವಂಥ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ಶಕ್ತಿ ಹೊಂದಿರುವಂಥ ಪರಿಹಾರ. ಎಲ್ಲರ ಮನೆಗಳ ಹತ್ರನೂ ಮೊದಲ ಕಾಲದಲ್ಲೆಲ್ಲ ಹಳ್ಳಿಗಳಲ್ಲಿ ಪ್ರತಿ ಮನೆ ಹತ್ರನೂ ಕೂಡ ಇತ್ತು ಬೇವಿನ ಮರಗಳು. ಆದರೆ ಈಗ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ನಾವು ಬೇವಿನ ಮರದ ಹತ್ರ ಮಾಡುವಂಥ ಪರಿಹಾರ, ಬೇವಿನ ಮರ ಅಂದಾಗ ದೇವತೆಗಳು, ಶಕ್ತಿ ದೇವತೆಗಳು ನೆಲೆಸಿರುವಂಥದ್ದು ದುರ್ಗಾದೇವಿ ಮಾತೆಯನ್ನು, ಅಮ್ಮನವರನ್ನು ಕೇಳಿಕೊಂಡ್ರೆ ಸಾಕು, ನಮ್ಮ ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನ, ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲವೂ ದೂರ ಆಗುತ್ತೆ. ಅದು ಬುಧವಾರ ಸಮಯ ಇದ್ದರೆ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಏಕೆಂದರೆ ಅಕ್ಕ ನಾವು ರಾತ್ರಿ ಆಗಿಬಿಡುತ್ತೆ ಬರೋದು ಅನ್ನುವಂಥವ್ರು ರಾತ್ರಿ ಸಮಯಗಳಲ್ಲಿ ನಾವು ಮರಗಳ ಹತ್ರ ಹೋಗ್ಬಾರ್ದು, ಅದಕ್ಕೋಸ್ಕರ ರಾತ್ರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ನೀವು ಯಾವಾಗಲಾದರೂ ಅಂದರೆ ಬೆಳಗ್ಗೆಯಿಂದ ಸಂಜೆಯವರೆಗೆ ಆರಾಮಾಗಿ ಮಾಡ್ಕೊಳ್ಬಹುದು. ಈ ದಿನ ಆಗಲಿಲ್ಲ ಅಂದರೆ ಮತ್ತೊಂದು ದಿನ ಮಾಡ್ಕೊಳ್ಳಿ. ನಂಬಿಕೆಯಿಂದ ಮಾಡಿಕೊಂಡಾಗ ಎಷ್ಟೋ ಜನಕ್ಕೆ ಏನೆಲ್ಲ ಕನಸು ಕಟ್ಟಿರ್ತೀವಿ, ಅಂದುಕೊಂಡಿರುವ ಕೆಲಸಗಳು ಒಂದೂ ಸಾಗೋದಿಲ್ಲ. ನಾವೇ ದುಡಿಬೇಕು, ನಾವೇ ಈ ಒಂದು 1 ರೂಪಾಯಿ ಬರ್ತಾಯಿದೆ ಅಂದರೆ 10 ದಾರಿಗಳು ಹುಡ್ಕೊಂಡಿರುತ್ತೆ, ಸಾಲ ಮಾಡ್ಕೊಂಡಿರ್ತೀವಿ, ಅದನ್ನು ತೀರಿಸ್ಬೇಕು, ಏನೂ ಗೊತ್ತಾಗ್ತಾ ಇಲ್ಲ ನಮಗೆ, ನಮ್ಮ ಲೈಫ್ ಈ ಥರ ಇದೆ ಅಂತಂದ್ಬಿಟ್ಟು ಕೆಲವೊಬ್ಬರು ಬೇಸತ್ತೋಗ್ಬಿಟ್ಟಿರ್ತಾರೆ. ಅಂತಹವರು ಸ್ನೇಹಿತರೆ, ಒಂದು ಕಾಗದವನ್ನು ತಗೊಳ್ಳಿ. ಆ ಕಾಗದದ ಮೇಲೆ ಮುಖ್ಯವಾಗಿ ನೀವು ನಿಮ್ಮ ಸಮಸ್ಯೆ ಆಗಿರಬಹುದು ಅಥವಾ ನಿಮ್ಮ ಕೋರಿಕೆ ಆಗಿರಬಹುದು, ಅದನ್ನು ಕೇಳ್ಕೊಳ್ಳಿ. ಒಂದು ಪೆನ್ ತಗೊಂಡು, ರೆಡ್ ಪೆನ್ ತಗೊಂಡು ನಿಮ್ಮ ಕೋರಿಕೆ, ಸಮಸ್ಯೆ ಏನೇ ಇರಬಹುದು ಅದನ್ನು ಬರ್ಕೊಳ್ಬೇಕು. ಅದರ ಮೇಲೆ, ಕಾಗದದ ಮೇಲೆ, ಖಾಲಿ ಕಾಗದದ ಮೇಲೆ ಬರೆದುಬಿಟ್ಟು ಕಪ್ಪು ಸಾಸಿವೆಯನ್ನು ಹಾಕಬೇಕು. ಒಗ್ಗರಣೆಗೆ ಹಾಕುವಂಥ ಸಾಸಿವೆ, ಸ್ವಲ್ಪ ಕಲ್ಲುಪ್ಪು, ರಾಕ್ ಸಾಲ್ಟು ಹಾಗೂ ಒಣಮೆಣಸಿನಕಾಯಿ ತುದಿಯನ್ನು ಮುರಿಯದೆ ನೀವು ಹಾಗೆ ಒಂದು 5 ಹಾಕ್ಕೊಳ್ಳಿ. ಸ್ವಲ್ಪ ಕುಂಕುಮವನ್ನು ಹಾಕಿ ನೋಡಿ. ಇದರಲ್ಲಿ ನಾವು ಕೋರಿಕೆ ಆಗಲಿ ಸಮಸ್ಯೆ ಆಗಲಿ ಬರಿತೀವಿ. ಯಾವ ಪೆನ್ನಲ್ಲಾದರೂ ಬರೀರಿ, ತೊಂದರೆ ಇಲ್ಲ. ಬರೆದುಬಿಟ್ಟು ಅದರ ಮೇಲೆ ಇಷ್ಟು ವಸ್ತುಗಳನ್ನು ಹಾಕ್ತೀವಿ. ಹಾಕಿದಾಗ ನೋಡಿ, ಒಂದೊಂದು ವಸ್ತುವು ಕೂಡ ಒಂದೊಂದನ್ನು ಸೂಚಿಸುತ್ತೆ.
ನಾವು ಈ ಒಗ್ಗರಣೆಗೆ ಹಾಕುವಂಥ ಸಾಸಿವೆ ಅಂತ ಅಂದ್ಕೊಳ್ತೀವಿ. ನಮ್ಮ ಮೇಲೆ ಬಿದ್ದಿರುವಂಥ ದೋಷಗಳು, ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಕಲ್ಲುಪ್ಪು ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಒಣಮೆಣಸಿನಕಾಯಿ ಬಂದು ನಮಗೆ ಶತ್ರುಗಳಿಂದ ಏನಾದರೂ ಬಾಧೆ ಆಗ್ತಾಯಿದ್ರೆ ಅದನ್ನು ತಪ್ಪಿಸುತ್ತೆ. ಕುಂಕುಮ ಬಂದು ಮಂಗಳಕರವಾದ ಕಾರ್ಯಗಳನ್ನು ಮಾಡೋದಕ್ಕೆ ನಮಗೆ ಒಂದು ಆಶೀರ್ವಾದ ಅನ್ನೋದು ಕೊಡುತ್ತೆ. ಇಷ್ಟೆಲ್ಲ ವಸ್ತುಗಳನ್ನು ಅದರಲ್ಲಿ ಹಾಕ್ಬಿಟ್ಟಿದ್ದೆ. ನಾವು ನೋಡಿ, ನಮ್ಮ ಮನೆಗಳ ಹತ್ರ ಇರುವಂಥ ಬೇವಿನ ಮರದ ಹತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ದೇವಸ್ಥಾನಗಳ ಹತ್ರ ಇರುವಂಥದ್ದನ್ನು ಕೂಡ ಮಾಡ್ಕೊಳ್ಬಾರ್ದು. ನಾವು ಎಲ್ಲಾದರೂ ರಸ್ತೆಗಳು ಆ ಕಡೆ ಈ ಕಡೆ ಅಂತ ಸಿಗುತ್ತೆ, ಅಲ್ಲಿ ಹೋಗಿದ್ದೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ನೀವು ಆ ಮರದ ಹತ್ರ ಹೋಗಿ ಕೇಳಿಕೊಂಡು ಈ ಪೊಟ್ಟಣವನ್ನು ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸು ಏಳು ಏಳು ಸಾರಿ ಸುತ್ತಬಿಟ್ಟು ಆ ಬುಡದ ಹತ್ರ ಹಾಕ್ಬಿಟ್ಟು ಸೀದಾ ವಾಪಸ್ ಬರಬೇಕು. ಇದನ್ನು ಮತ್ತೆ ಹಿಂತಿರುಗಿ ನೀವು ನೋಡೋ ಹಂಗಿಲ್ಲ. ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕಾಗುತ್ತೆ. ಇದನ್ನು ನಾವು ಮಾಡಿದ್ದೀವಿ, ಮತ್ತೆ ಪಟ್ಟಣ ಓಪನ್ ಮಾಡಬಹುದು, ಆ ಥರ ಎಲ್ಲ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಹಿಂತಿರುಗಿ ನೋಡೋದು ಆ ತಪ್ಪನ್ನು ಮಾಡಬೇಡಿ. ಮಾಡಿದ್ದೀರಾ, ನಿಮ್ಮ ಕಷ್ಟಗಳನ್ನು ಎಲ್ಲ ಒಪ್ಸಿದ್ದೀರಾ, ಅದನ್ನು ಅಲ್ಲೇ ಬಿಟ್ಟು ಬಂದುಬಿಡಿ. ಈ ಥರ ಬಂದು ಮನೆಯಿಂದ ಹೊರಗಡೆ ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸಗಳನ್ನು ನೀವು ಮಾಡಿ ನೋಡಿ, ಪ್ರಾರಂಭ ಆಗುತ್ತೆ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ.